Hi everyone, welcome to my YouTube channel. ಇದು ಸೋಮವಾರದ ಲಾಗ್ ಆಗಿರುತ್ತೆ, ಅಂದರೆ ಲಾಸ್ಟ್ ಸೋಮವಾರದ ಲಾಗ್ ಇದು. ನಾನು ಎಡಿಟ್ ಮಾಡೋಕ್ಕೂ ಆಗಿರಲಿಲ್ಲ ಮತ್ತು ಹಾಕೋಕ್ಕೂ ಆಗಲಿಲ್ಲ. ನಂದಿನಿ ಬೆಣ್ಣೆ ತೊಗೊಂಡು ತುಪ್ಪ ಕಾಸಿದೆ ಅವತ್ತಿನ ದಿನ. ರಾತ್ರಿ ಅಂದರೆ ಸುಮಾರು ಒಂದು ಏಳೆಂಟು ಗಂಟೆಗೆ ತುಪ್ಪ ಕಾಸಿದೆ. ಆ ನಂತರ ಎಗ್ ಬುರ್ಜ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಎಗ್ ಬುರ್ಜ್ ನಾನು ಹೇಗೆ ಮಾಡ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಒಂದು ವಾರದಿಂದಲೂ ಯಾವುದೇ ವಿಡಿಯೋನೂ ಅಪ್ಲೋಡ್ ಮಾಡಿರಲಿಲ್ಲ, ಕೆಲವೊಂದು ಕಾರಣದಿಂದ ನನಗೆ ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ಒಂದು ಐದು ಎಗ್ಗನ್ನ ನಾನು ಓಪನ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಅವ್ರವ್ರ ಟೇಸ್ಟಿಗೆ ಅನುಗುಣವಾಗಿ ಹಾಕ್ಕೋಬೇಕು. ಒಂದೆರಡು ಸ್ಪೂನ್ ಸಾಕು. ಸಾಸಿವೆ ಜೀರಿಗೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಅದಾದ ನಂತರ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ತುಂಬ ಖಾರ ಇರುತ್ತೆ, ಅದಕ್ಕೆ ಸ್ವಲ್ಪ ಒಂದೆರಡು ಮೆಣಸಿನ್ಕಾಯಿ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದೆ. ಇದು ಸ್ವಲ್ಪ ಫ್ಲೇವರ್ ಬಿಟ್ಕೊಂಡ ತಕ್ಷಣವೇ ಈರುಳ್ಳಿ, ಈರುಳ್ಳಿನೂ ಸ್ವಲ್ಪ ಹುರಿದ್ಬಿಟ್ಮೇಲೆ ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಟೊಮೆಟೊ, ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು. ಸ್ವಲ್ಪ ಉಪ್ಪು ಅರಿಶಿನ ಹಾಕಬೇಕು. ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು. ಮೆತ್ತಗಾಗೋವರೆಗೂ ಹುರಿಬೇಕು. ಈ ಟೈಮಲ್ಲಿ ಸ್ವಲ್ಪ ಗರಂ ಮಸಾಲೆ ಹಾಕ್ಕೋಬೇಕು.
ನಾನು ಮೊದಲು ಗರಂ ಮಸಾಲ ಹಾಕ್ಕೊಳ್ತಿರ್ಲಿಲ್ಲ.
ನನಗೆ
ಒಬ್ಬರು ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ದು ಸ್ವಲ್ಪ ಗರಂ ಮಸಾಲ ಹಾಕು ಚೆನ್ನಾಗಾಗುತ್ತೆ ಅಂತ. ಸೊ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ನಾವು ನಾನ್ ವೆಜ್ ತಿನ್ನಲ್ಲ, ಬಟ್ ಎಗ್ಗೊಂದು ತಿಂತೀವಿ, ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ ಮಕ್ಕಳಿಗೆ ಸ್ವಲ್ಪ ಎಗ್ ಬುರ್ಜು ಅಥವಾ ಎಗ್ ಬಾಯ್ಲ್ಡು ಮಾಡಿಕೊಡ್ತಾ ಇರ್ತೀನಿ. ಈಗ ಒಂದು ಐದು ಎಗ್ಗು ಓಪನ್ ಆಗಿರೋದು ಅದು ಹಾಗೆ ಹಾಕ್ತಾಯಿದ್ದೀನಿ ಒಗ್ಗರಣೆಯಲ್ಲಿ. ಇದು ಬೇಗ ತಳ ಹತ್ತುತ್ತೆ, ಗೂರಾಡ್ತಾನೇ ಇರಬೇಕು, ಕಲಕ್ತಾನೇ ಇರಬೇಕು, ಇಲ್ಲಾಂದರೆ ಎಲ್ಲ ತಳಕ್ಕೆ ಅಂಟ್ಕೊಂಡ್ಬಿಡುತ್ತೆ. ಸೊ ಮರದ ಚೌಟಲ್ಲಿ ನಾನು ಅಂತಾನೇ ಇರ್ತೀನಿ. ತುಂಬ ಬೇಗ ಆಗುತ್ತೆ ಮಾತ್ರ. ಏನು ತರಕಾರಿ ಇಲ್ಲಪ್ಪ ಏನು ಮಾಡೋದು ಚಪಾತಿಗೆ ಅನ್ನೋ ಟೈಮಲ್ಲಂತೂ ಎಗ್ಗು ಮನೇಲಿತ್ತು ಅಂದರೆ ಆರಾಮಾಗಿ ಐದು ನಿಮಿಷದಲ್ಲಿ ಚಪಾತಿಗೆ ಒಂದು ಕರಿ ರೆಡಿ ಮಾಡಿಬಿಡ್ಬೋದು. ಒಂದು ಐದು ನಿಮಿಷದಲ್ಲಿ ಆಗಿಬಿಡುತ್ತೆ.
ತುಂಬ ಬೇಗ ಆಗೋ ಪಲ್ಯ ಅಂದರೆ ನನಗನ್ಸೋದು ಎಗ್ ಬುರ್ಜ್ ಒಂದೇ. ಬಟ್ ವಾರಕ್ಕೆ ಒನ್ ಟೈಮ್ ಮಾಡ್ತಿರ್ತೀನಿ ಅಷ್ಟೇ. ಇವತ್ತು ಚಪಾತಿ ಮಾಡಿಲ್ಲ, ಬಟ್ ಸುಮ್ಮನೆ ಹಾಗೆ ರೈಸು, ಬರೀ ರೈಸೇ ಏನು ಊಟ ಮಾಡೋದು ಅಂತ ಅನ್ನದ ಜೊತೆನೇ ಮಾಡಿದ್ದೆ ನಾನು. ಅನ್ನ ಸಾಂಬಾರು ಜೊತೆ ಸ್ವಲ್ಪ ನೆಂಚ್ಕೊಳ್ಳೋಕ್ಕಿರಲಿ ಅಂತ. ಇದು ನಿಂಬೆಹಣ್ಣು ಒಂದು ಹಾಫ್ ಫುಲ್ ಹಿಂಡಿದ್ದೀನಿ, ಬಟ್ ಅದು ವೀಡಿಯೋ ರೆಕಾರ್ಡ್ ಆಗಿರಲಿಲ್ಲ, ಅದಕ್ಕೆ ಸ್ವಲ್ಪ ತೋರಿಸಿದೆ ಅಷ್ಟೇ. ಫುಲ್ ಒಂದು ಹಾಫ್ ಹಿಂಡಿದ್ದೀನಿ. ಲೆಮನ್ ಹಾಕಿದರೆ ತುಂಬ ಒಳ್ಳೆಯದು. ನೋಡಿ ಹೇಗಾಗಿದೆ ಅಂತ, ತುಂಬ ಚೆನ್ನಾಗಿ ಬರುತ್ತೆ. ಇದು ಹೇಗೆ ಮಾಡಿದ್ರೂ ರುಚಿಯಾಗೇ ಇರುತ್ತೆ. ಉಪ್ಪು ಖಾರ ಹುಳಿ ಒಂದು ಕರೆಕ್ಟಾಗಿ ಇದ್ಬಿಟ್ರೆ ಸಾಕು, ಇದಕ್ಕೇನು ಬೇರೆ ಐಟಮ್ಸೇ ಬೇಕಿಲ್ಲ. ಸೊ ಚೆನ್ನಾಗಿರುತ್ತೆ ನೆಂಚ್ಕೊಳ್ಳೋಕ್ಕೆ. ಚಪಾತಿಗೆ ಬೇಕಂದ್ರೂ ಮಾಡ್ಕೋಬೋದು, ಇಲ್ಲ ಅನ್ನ ಸಾಂಬಾರು ಅಷ್ಟೇ ಇದೆ, ಬೇರೆ ಏನು ಪಲ್ಯ ಇಲ್ಲ ಅಂದಾಗ ತಿನ್ನಲಿಕ್ಕೆ ಸೈಡಿಗೆ ಇದನ್ನು ಈ ಥರನೂ ಮಾಡ್ಕೋಬೋದು. ನೋಡಿ, ಇದು ಡಿನ್ನರು ಲಾಸ್ಟ್ ಮಂಡೇದಿದು. ನನ್ನ ಕಾರಣಾಂತರದಿಂದ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. Thank you for watching. Thank you friends. Take care.